ಇವಕ್ಕೆಲ್ಲ ಇಲ್ಲ ನಾವು ಕುರಿ ಮರಿ ಲಾಸ್ ಆಗುತ್ತ ಅನ್ನೋರು ಅದಾರ, ಅವನ್ನ ಹೆಂಗ ನಿರ್ವಹಣೆ ಮಾಡ್ತೀರಿ?
ಅಣ್ಣ? ಇದರಲ್ಲಿ ಲಾಸ್ ಅಂತಕ್ಕದ್ದು ಇಲ್ವೇ ಇಲ್ಲ ಅಣ್ಣ. ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಪ್ಪ ಅಂದ್ರೆ ಒಳ್ಳೆ ಆದಾಯ ಇದೆ ಅಣ್ಣ.
ಹ್ಮ್ ಹ್ಮ್
ಇದರಲ್ಲಿ 6,800 ಹಂಗೆ ತಂದಿದ್ದೆ ಅಣ್ಣ ನಾನು ಒಂದು 1.5 ತಿಂಗಳ ಹಿಂದೆ.
ಹ್ಮ್ ಹ್ಮ್
ಈಗ ಒಂದು 9,500-10,000 ಮಟ್ಟ ಮಾರ್ತಾವಣ್ಣ. ಈಗ ಒಂದು 100 ಮರಿವರೆಗೂ ಮೇಯಿಸ್ತಾ ಇದ್ದೀನಿ ಅಣ್ಣ ನಾನು.
10 ಮರಿಯಿಂದ ಇವತ್ತು 100 ಮರಿಗೆ ಸಾಕಾಣಿಕೆ ಮಾಡಕ್ ಸ್ಟಾರ್ಟ್ ಮಾಡ್ರಿ.
ಹ್ಮ್ ಹಾ, 100 ಮರಿಗೆ ಒಂದ್ ಬ್ಯಾಚ್ಗೆ ಒಂದು 1,20,000 ಈ ತರ ಎಲ್ಲ ತೆಗಿದ್ದೀನಿ ಅಣ್ಣ. ಮರಿನೂ ಕೊಡಿಸ್ತೀವಿ, ಮರಿ ಬೇಕಾದ್ರೆ ಇಲ್ಲಿ ನಾವು ಕೊಡ್ತೀವಿ ಅಣ್ಣ.
ಹ್ಮ್ ಹ್ಮ್
ಮರಿ ಬೇಕಂದ್ರೆ ನಾನು ಈಗ ಹೊಸದಾಗಿ ಬಂದಿರ್ತಾರಲ್ಲ, ಅವ್ರಿಗೆ ಮರಿ ಸೆಲೆಕ್ಟ್ ಮಾಡೋಕ್ ಗೊತ್ತಿರಂಗಿಲ್ಲ, ಹೋಗ್ತಾರೆ ಸುಮ್ನೆ ಕಡಿಮೆ ರೇಟ್ ಆಗತ್ತೆ ಅಂತಂದು ಯಾವ ಬೇಕು ಅವನ ತಗೊಂಬಂದ್ಬಿಡ್ತಾರೆ ಮರಿ.
ಹ್ಮ್ ಹ್ಮ್ ಹ್ಮ್
ನಾವು ನಮ್ಗೇನಾರ ಅವ್ರು ಏನಾರ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಒಳ್ಳೆ ಮರಿ ಕೊಡಿಸ್ಕೊಡ್ತೀವಿ ಅಣ್ಣ.
ಹ್ಮ್ ಒಳ್ಳೆ
ಅದ ಪೂರಾ ಅವರು ತಗೊಂಡೋಗೋದಂಗಿಂದ ಅದು ಮರಿ ಕಟ್ಟಿಂಗ್ ವರೆಗೂ ನಾನು ಈ ತರ ಮಾಡ್ಬೇಕು, ಈ ತರ ಇಲ್ಲ ಅಂತೇಳಿ ಅವ್ರಿಗೆ ಇದು ಕೊಡ್ತೀನಿ ಅಣ್ಣ.
ಹ್ಮ್ ಅಂದ್ರ
ಯಾಕಂದ್ರೆ ಇದೇ ವ್ಯವಹಾರ ಮಾಡೋದಲ್ಲ ಅಣ್ಣ, ನನಗೆ ಗೊತ್ತಾಗುತ್ತೆ ಈ ತರ ಮರಿ ತಗೊಂಡ್ರೆ ಈ ತರ ಚೆನ್ನಾಗಿ ಬರುತ್ತೆ ಅಂತಂದು.
ಹ್ಮ್ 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 ಓ ಅಂದ್ರೆ
ಆ ಮರಿ ಸೆಲೆಕ್ಟ್ ಮಾಡಿಕೊಟ್ಟು ಅವ್ರಿಗೆ ಕೊಡಿಸ್ಕೊಡ್ತೀನಿ ಅಣ್ಣ. ಅವರು ಇಡೀ ಕರ್ನಾಟಕದಾಗ ಎಲ್ಲಿ ಅಂದ್ರೆ ಯಾರು ಕಾಲ್ ಮಾಡಿ ಬಂದು ಸಂತೆಲಿ ಬಂದು ನನಗೆ ಮರಿ ಕೊಡ್ಸೋಣ ಅಂತ ಬಂದ್ರೆ ಅವ್ರ ಮರಿ ಕೊಡಿಸ್ಕೊಡ್ತೀನಿ ಅಣ್ಣ.
ಹ್ಮ್ ಮತ್ತೆ
ಈ ತರ ನಾನು ಯಾವ ತರ ಅಂದ್ರೆ ಕಾಲೇಜ್ ಹೋಗ್ತಾ ಇದ್ದೆ, ಪಾರ್ಟ್ ಟೈಮ್ ತರ ಏನಾದ್ರು ಒಂದು ಕೆಲಸ ಮಾಡ್ಬೇಕು ನಾನು, ನಾನು ದುಡಿಬೇಕು ಅಂತೇಳಿ ಈ ತರ ಎಲ್ಲ ನನ್ನ ತಲೆಗೆ ಓಡ್ತು.
ಹಾ ಹಾ ಹಾ
ಇಲ್ಲಿ ನಮ್ಮ ಸುತ್ತಮುತ್ತ ನಮ್ಮ ಹಳ್ಳಿ ಕಡೆ ಎಲ್ಲ ಕುರಿ ಮರಿ ಸಾಕಾಣಿಕೆನ ಜಾಸ್ತಿ ಮಾಡೋದಣ್ಣ.
ಹಾ
ಹಂಗಾಗಿ ನಾನು ಮೇಯಿಸ್ಬೇಕು ಪಾರ್ಟ್ ಟೈಮ್ ತರ. ಇದು ಒಳ್ಳೆ ಮನೇಲಿ ಇದ್ಕೊಂಡು ಆರಾಮ ದಿನಕ್ಕೆ ಒಂದ್ 3 ಒಪ್ಪತ್ತು ಫುಡ್ ಹಾಕೊಂಡು ಚೆನ್ನಾಗಿ ಮೇಯಿಸಿದ್ರೆ ನನಗೆ ಒಂದ್ ಒಳ್ಳೆ ಲಾಭ ಇರುತ್ತೆ ಅಂತೇಳಿ ಮಾಡಿದೆ ಅಣ್ಣ.
ಹ್ಮ್
ನಾನು
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ದನಕುಂದೊಡ್ಡಿ ಗ್ರಾಮದಲ್ಲಿದ್ದೇನೆ. ಇಲ್ಲೊಬ್ರು ಯುವಕರು ತಮ್ಮ ಕೃಷಿ ಜೊತೆಗೆ ಮತ್ತು ಓದಿನ ಜೊತೆಗೆ ಒಂದಿಷ್ಟು ಕುರಿ ಮರಿಗಳ ಸಾಕಾಣಿಕೆ ಮಾಡ್ತಾರ. ಅಂದ್ರೆ ಟಗರು ಮರಿಗಳ ಸಾಕಾಣಿಕೆ ಮಾಡ್ತಾರ, ಅವನು ಮಾರಾಟನ ಮಾಡ್ತಾರ. ಮತ್ತೆ ಅವ್ರು ಯಾವ ತರ ಸಾಕಾಣಿಕೆ ನೀವು ನೋಡ್ಬೋದು, ಸಾಕಷ್ಟು ಮರಿಗಳ ಅವರು ಸಾಕಾಣಿಕೆ ಮಾಡ್ತಾರ. ಅದು ಒಬ್ಬ ಯುವಕರು, ಅವರು ಯಾವ ತರ ಇದನ್ನ ಸಾಕಾಣಿಕೆ ಮಾಡ್ತಾರ, ಜೊತೆಗೆ ಅದನ್ನ ಯಾವ ತರ ಮಾರಾಟನ ಮಾಡ್ತಾರ, ಜೊತೆಗೆ ಅವ್ರು ಯಾವ ತರ ಏನನ್ನ ಅನ್ನೋದು ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಬ್ರದರ್, ನಿಮ್ಮ ಹೆಸರು
ನಮಸ್ತೆ ಸರ್. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ.
ಹೇಳಿ ವಿಜಯಣ್ಣ, ನಿಮ್ಮ ಊರು, ನಿಮ್ಮ ಇದು ಎಲ್ಲ ಹೇಳಿ.
ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ, ನಾವು ಕುಷ್ಟಗಿ ಅವರಂತ.
ಹಾ
ಇಲ್ಲಿ ನಮ್ದು ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು ಅಣ್ಣ.
ಹಾ
ನಮ್ದು ಇಲ್ಲೇ ಪುಟ್ಟ ಗ್ರಾಮ ಒಂದು ದನಕಂದೊಡ್ಡಿ ಅಂತೇಳಿ.
ಹಾ ನಮ್ಮ
ನಾವು ಇಲ್ಲೇ ಅಣ್ಣ ಇರೋದು. ನಾವು
ಈ ಕುರಿಗಳು ಎಷ್ಟು ಅಂದ್ರೆ ಇವು ಟಗರು ಮರಿಗಳ, ಇವು ಯಾವ ಯಾವ ತಳಿಗಳು
ಅಣ್ಣ ಅಣ್ಣ ಇದು ಕೆಂಗುರಿ ಅಂತೇಳಿ, ಕೆಂಗುರಿ ತಳಿ ಅಷ್ಟೇ ಇರೋದಣ್ಣ ಇಲ್ಲಿ.
ಎಲ್ಲ ಕೆಂಗುರಿಗಳು ಇವೆಲ್ಲ?
ಅದರಲ್ಲಿ ಕೆಂಗುರಿಗಳು ಅಲ್ಲೊಂದು ಇಲ್ಲೊಂದು ಮಿಕ್ಸ್ ಬಂದಿರ್ತಾರ, ಅದು ಬೇರೆ ಮರಿ.
ಹಾ ಹಾ
ಇದು ಕೆಂಗುರಿ ತಳಿ ಅಣ್ಣ ಇದು.
ಹಾ ಹಾ. ಇವು ಮರಿಗಳು ಹೆಂಗ್ ಸಾಕಾಣಿಕೆ ಮಾಡ್ತೀರಿ?
ಇವು ಬಹಳಷ್ಟು ಮರಿಗಳದಾವು.
ನಾವು ಸಂತೆಯಲ್ಲಿ ಕೊಂಡ್ಕೊಂಡ್ ಬರ್ತೀವಿ ಅಣ್ಣ.
ಹಾ, ಸಂತೆ ಅಂದ್ರೆ ಯಾವ ಸಂತೆ?
ಕೊಂಡ್ಕೊಂಡ್ ಬಂದು ಅಣ್ಣ, ನಾವು ಚಿನ್ನೂರು, ಕುಕುಂಪಳ್ಳಿ ಎರಡು ಸಂತೆಯಲ್ಲಿ ಅಡ್ಡಾಡ್ತೀವಿ ಅಣ್ಣ.
ಓ.
ಎರಡು ಸಂತೆಯಲ್ಲಿ ಹೋಗ್ಬಿಟ್ಟು ನಮ್ಗೆ ಚಲೋ ಮರಿ ಎಲ್ಲಿ ಸಿಗುತ್ತೋ ಅಲ್ಲಿ ತಗೊಂಡ್ಬರ್ತೀವಿ ಅಣ್ಣ. ಕಡಿಮೆ ರೇಟಲ್ಲಿ, ಒಳ್ಳೆ ಕಡಿಮೆ ರೇಟಲ್ಲಿ ತಗೊಂಬಂದು ಸಡ್ಡಿಗೆ ಹಾಕಿಬಿಟ್ಟು ನಾವು ಮೇಯಿಸ್ತೀವಿ ಅಣ್ಣ.
ಸಡ್ಡಿಗೆ ಹಾಕ್ಬಿಟ್ಟು ಈ ತರ ಮೇಯಿಸ್ತಾರೆ.
ಮೇಯಿಸ್ತೀವಿ ಅಣ್ಣ.
ಇದು ಎಷ್ಟು ಸಡ್ ಸೈಜ್ ಇರ್ಬೋದು ನಿಮ್ಗೆ? ಎರಡು ಇವು ಅದಾವು.
ಸೈಜ್ ಒಂದು 30 30 ಇರ್ಬೋದು ಅಣ್ಣ ಇದು.
30 30 ಸೈಜ್ ನಲ್ಲಿ.
ಇಲ್ಲಿ ಹೊರಗಡೆ 30 30 ಸೈಜ್ ಇದೆ ಅಣ್ಣ. ಒಳಗಡೆ ಆ ಕಡೆ 40 30 ಇದೆ ಅಣ್ಣ.
40 ಅಂದ್ರ ಇಲ್ಲಿ ಬರೇ ಇವ್ರು ಇರೋದು ಟಗರ್ ಮರ ಇರೋದ್ ಜಾಗ.
ಇವು ಒಂದು 30 30 ಇರ್ಬೋದು ಅಣ್ಣ ಇದು.
30 30.
ಹಾ ಅಣ್ಣ.
ಇಷ್ಟರಲ್ಲಿ
ಅಣ್ಣ, 100 ಮರಿ ಸಾಕಿದ್ದೇನೆ ಅಣ್ಣ ಈಗ.
100 ಮರಿ ಸಾಕಾಣಿಕೆ ಮಾಡ್ರ.
ಹಾ ಅಣ್ಣ.
ಅಪ್ಪ, ಇವ್ನ ಹೆಂಗ್ ಹಿಡಿತೀರಿ? ಅವಕ್ ಏನ್ ಟ್ರೀಟ್ಮೆಂಟ್ ಕೊಡ್ತೀರಿ?
ಏನು ಹಿಡಿಯೋದಿಲ್ಲ, ಏನು ಇಲ್ಲ ಅಣ್ಣ. ಅದ ಸುಮ್ನೆ ತಂದು ಬಿಟ್ರೆ ತಾವ ಮೇಯ್ತೀವಿ ಅಣ್ಣ. ಟೈಮ್ ಟೈಮ್ಗೆ ಫುಡ್ ಹಾಕೋದಾತು, ನೀರ್ ಕುಡ್ಸೋದಾತು, ಅಷ್ಟೇ ಅಣ್ಣ, ಮತ್ತೇನಿಲ್ಲ. ನಾವು ಸುಮ್ನೆ ತಾವೇ ಬೆಳೆದವ ಅಣ್ಣ ಅವೇನ.
ಮತ್ತೆ ಇವಕ್ಕೆಲ್ಲ ಇಲ್ಲ ನಾವು ಕುರಿ ಮರಿ ಲಾಸ್ ಆಗುತ್ತ ಅನ್ನೋರು ಅದಾರ, ಅವನ್ನ ಹೆಂಗ ನಿರ್ವಹಣೆ ಮಾಡ್ತೀರಿ?
ಅಣ್ಣ, ಇದ್ರಲ್ಲಿ ಲಾಸ್ ಅಂತಕ್ಕದ್ದು ಇಲ್ವೇ ಇಲ್ಲ ಅಣ್ಣ. ಇದ್ರಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತಪ್ಪ ಅಂದ್ರೆ ಒಳ್ಳೆ ಆದಾಯ ಇದೆ ಅಣ್ಣ. ಇದ್ರಲ್ಲಿ ಒಳ್ಳೆ ಆದಾಯ, ಎಷ್ಟು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬೋದು ಅಣ್ಣ ಇದ್ರಲ್ಲಿ.
ಇದ್ರಲ್ಲೇ
ಹಾ ಅಣ್ಣ. ಹಾ, ಸಿಕ್ಕಾಪಟ್ಟೆ.
ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಇವನ್ನ? ಅಂದ್ರ ಎಷ್ಟು ಮರಿಗಳಿಂದ ಈ ತರ ಸಾಕಾಣಿಕೆ ಮಾಡಿ?
ಅಣ್ಣ, ನಾನು ಈಗ ಫಸ್ಟ್ ವಿದ್ಯಾಭ್ಯಾಸ ಮಾಡ್ತಿದ್ದೆ, ಡಿಗ್ರಿ.
ಹ್ಮ್
PUC ಮುಗಿದ ತಕ್ಷಣ ನಾನು ಏನಾದ್ರು ಒಂದ್ ಸ್ವಲ್ಪ ನಾನು ದುಡ್ಡು ಮಾಡ್ಬೇಕು, ದುಡಿಬೇಕು, ಪಾರ್ಟ್ ಟೈಮ್ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು 10 ಮರಿ ತಗೊಂಬಂದೆ ಅಣ್ಣ.
ಹ್ಮ್
10 ಮರಿ ತಗೊಂಬಂದು ಮೇಯಿಸ್ದೆ. ಫಸ್ಟ್ ಒಂದ್ ಸ್ವಲ್ಪ ಲಾಸ್ ಆಯ್ತಣ್ಣ ನನಗೆ.
ಹ್ಮ್
ಯಾಕಂದ್ರೆ ಅವಾಗ ಫಸ್ಟ್ ಏನೋ ಅನುಭವ ಇದ್ದಿಲ್ಲ, ಯಾವ ತರ ಏನು ಮರಿ ಮೇಯಿಸ್ಬೇಕು, ಯಾವ ತರ ಕೊಂಡ್ಕೊಂಡ್ ಬರ್ಬೇಕು ಅಂತ ಗೊತ್ತಿದ್ದಿಲ್ಲ.
ಹ್ಮ್
ನೆಕ್ಸ್ಟ್ ನಾನು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ 10 ಮರಿಯಿಂದ ಹಂಗೆ 20 30 ಈ ತರ ಏರ್ಸ್ಕೊಂತ ಬಂದೆ ನಾನು.
ಹ್ಮ್ ಹ್ಮ್
ಹಂಗ ಹೆಚ್ಚು ಮಾಡ್ಕೊಂತ ಬಂದೆ. ಈಗ ಒಂದ್ 100 ಮರಿವರೆಗೂ ಮೇಯಿಸ್ತಾ ಇದ್ದೀನಿ ಅಣ್ಣ ನಾನು.
10 ಮರಿಯಿಂದ ಇವತ್ತು 100 ಮರಿಗೆ ಸಾಕಾಣಿಕೆ ಮಾಡಕ್ ಸ್ಟಾರ್ಟ್ ಮಾಡ್ರಿ.
ಹಾ ಹಾ ಅಣ್ಣ.
ಅವು ಟಗರ್ ಮರಿ. ನೀವು ಎಷ್ಟು ತಿಂಗಳು ಮರಿಗಳು?
ಹಾ ಅಣ್ಣ. ಅಣ್ಣ, ಇವು 4.5ರಿಂದ 5 ತಿಂಗಳು, 5 ತಿಂಗಳವರೆಗೂ ಮರಿ ಇದೆ ಅಣ್ಣ ಇದು. 5 ತಿಂಗಳು.
4ರಿಂದ 5 ತಿಂಗಳು ಮರಿ.
ಹಾ
ನೀವು ಎಷ್ಟು ತಿಂಗಳು ಮರಿ ತಂದಿರ್ತೀರಿ?
ಅಣ್ಣ, ನಾನು <clears throat> ಏನಂದ್ರೆ ಒಂದು 3.5 ತಿಂಗಳು, 3.5 ತಿಂಗಳಿಂದ ತಂದಿದ್ದೆ ನಾನು ಮರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನನ್ನ ಹತ್ರ ಬಂದು ಒಂದ್ ತಿಂಗಳಾಯ್ತು ಅಣ್ಣ ಮರಿ.
ಓ, ಒಂದ್ ತಿಂಗಳಾಯ್ತಾರೆ.
ಹಾ ಅಣ್ಣ, ನನ್ನ ಹತ್ರ ಬಂದು ಒಂದ್ ತಿಂಗಳಾಯ್ತು.
ಹ್ಮ್ ಹ್ಮ್
ಈಗೆಲ್ಲ ಸ್ಟಾರ್ಟಿಂಗ್ ತಂದ್ಗಟ್ಲೆ ಎಲ್ಲ ಮೆಡಿಸನ್ ಗಿಡಿಸನ್ ಇರ್ತಾಣ ಅದು.
ಹ್ಮ್ ಹ್ಮ್
ತಂದ ತಕ್ಷಣ ಒಂದ್ ಮೆಡಿಸನ್ ಇರುತ್ತೆ, ಅದು ಮೆಡಿಸನ್ ಮಾಡ್ಕೊಂಡು ಒಳ್ಳೆ ಒಂದ್ 3 ದಿನಕ್ಕೆ ಮತ್ತೊಂದ್ ಮೆಡಿಸನ್ ಇರುತ್ತೆ, ಅದನ್ನ ಮಾಡ್ಕೊಂಡು ಫುಡ್ ಅಡ್ಜಸ್ಟ್ ಆಗೋವರೆಗೂ ಆಗ ಮೇಯಿಸ್ತಾ ಇರೋದು.
ಹ್ಮ್ ಹ್ಮ್
ಫುಡ್ ಅಡ್ಜಸ್ಟ್ ಮಾಡ್ಕೊಂಡು ಆಮ್ಯಾಕ್ ಮೇಯ್ಸೋದಣ್ಣ, ಆಮ್ಯಾಕ್ ಗ್ರೋತ್ ಎಲ್ಲ ಚೆನ್ನಾಗ್ ಬರೋದು.
ಹ್ಮ್
500 ರೂಪಾಯಿ ದುಬಾರಿ ಆದ್ರೂ ಚಿಂತಿಲ್ಲ, ಒಳ್ಳೆ ದೊಡ್ಡ ಮರಿ ಮೇಯ ಮರಿಯನ್ನ ತಗೊಂಬಂದು ನಾವು ಮೇಯಿಸಿದ್ರೆ ಒಳ್ಳೆ ರಿಸಲ್ಟ್ ಅಣ್ಣ.
ಹ್ಮ್ ಹ್ಮ್
ಒಂದ್ ವೇಳೆ ನಾವು ಕಡಿಮೆ ರೇಟ್ ಆಗುತ್ತೆ ಅಂತಂದು ಚೆನ್ನಾಗಿಲ್ದೇ ಇರೋ ಮರಿ ತಗೊಂಬಂದು ಆ ತರ ತಗೊಂಬಂದ್ರೆ ಲಾಸ್ ಆಗುತ್ತಣ್ಣ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಚೆನ್ನಾಗಿರೋ ಮರಿ, ದಿಂಡಿರೋ ಮರಿ, ಕಲರ್ ಇರೋ ಮರಿ ತಗೊಂಡು ಒಂದು 500 ರೂಪಾಯಿ ಜಾಸ್ತಿನೇ ಆಗ್ಲಿ, ದೊಡ್ಡ ಮರಿ ಮೇಯೋ ಮರಿ ತಗೊಂಬಂದು ತಗೊಂಬಂದು ಸಾಕ್ಬೇಕಣ್ಣ.
ಹ್ಮ್ ಹ್ಮ್ ಈಗಂದ್ರೆ ಮೈಯೇ ಮರಿ ದುಂಡಿಗಿರ್ಬೇಕು, ಯಾವ ತರ ಒಂದ್ ಯಾವ್ದಾರ ನಿಮ್ ಮರಿ ತೋರ್ಸ್ರಾಗ?
ಹಾ ಅಣ್ಣ, ಇಲ್ಲಿ ಬಾ ಅಣ್ಣ, ತೋರಿಸ್ತೀನಿ.
ಹ್ಮ್
ಅಣ್ಣ ಇಲ್ಲಿದೆ ಅಲ್ಲ ಅಣ್ಣ ಮರಿ ಇದು.
ಹಾ ನಮ್ಮ
ಅಣ್ಣ ಇಲ್ಲಿದೆ ನೋಡೋಣ ಇದು ಮರಿ.
ಹಾ ಹಾ
ಅಣ್ಣ ಇದು ಕಲರ್ ಇದೆ, ಉದ್ದನ ಇದೆ, ನಡದಲ್ಲಿ ಬಿಗಿನ ಇದೆ.
ಹಾ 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 ಸಾಪ್ ಇರ್ಬೇಕು ಅಂತ ಮರಿಗಳಿಗೆ ಒಳ್ಳೆ ರೇಟ್.
ಈ ತರ ಇರ್ಬೇಕಣ್ಣ ಮರಿ, ಈ ತರ ಸಾಪ್ ಇರ್ಬೇಕಣ್ಣ ಮರಿ. ಹಾ, ಅಂತ ಮರಿಗಳಿಗೆ ಒಳ್ಳೆ ರೇಟ್ ಅಣ್ಣ.
ಹಾ
ನೀಟ್ ಇರ್ಬೇಕಣ್ಣ.
ಇಂಥ ಮರಿಗಳನ್ನ ಆಯ್ಕೆ ಮಾಡ್ಬೇಕಾಗುತ್ತೆ.
ಹಾ, ಆ ತರ ಆಯ್ಕೆ ಮಾಡ್ಕೊಬೇಕಣ್ಣ.
ಹ್ಮ್
ಸಂತೆಲಿ ಈಗ ಕಡಿಮೆ ರೇಟ್ ಆಗುತ್ತೆ ಅಂತೇಳಿ ಸಣ್ಣ ಎಳೆ ಮರಿ ತರೋದಾದ್ರೆ, ಎಳೆ ಮರಿ ತಂದ್ಬಿಟ್ರೆ ಏನಾಗುತ್ತಣ್ಣ, ಅದನ್ನ ತಾಯಿ ಎಲ್ಲ ಸರಿಗೆ ಕುಡಿಯೋದು ಬಿಟ್ಟಿರಂಗಿಲ್ಲ.
ಹ್ಮ್ ಹ್ಮ್
ಅದು ಆ ಮರಿ ತಗೊಂಬಂದ್ಬಿಟ್ಟು ನಾವ್ ಇಲ್ಲಿ ಹಾಕ್ಬಿಟ್ರೆ ಅದು ಎಲ್ಲ ಸೊರಗಿ ಎಲ್ಲ ಸತ್ತೋಗ್ಬಿಡ್ತಾವಣ್ಣ.
ಹ್ಮ್
ಒಂದ್ ದಿವ್ಸ ಮರಿ ಸತ್ತೋಗ್ಬಿಟ್ರೆ ನಮ್ಗೆ ಲಾಸ್ ಆಗಿಬಿಡ್ತಣ್ಣ.
ಹ್ಮ್ ಆ ಸಲ ಈ ಒಂದ್ ಮರಿ ಅಂತಲ್ಲಂದ್ರೆ 5,000 ರೂಪಾಯಿ ಒಂದ್ ಮರಿ ಇರ್ತೈತಿ, ಅಲ್ಲ ಲಾಸ್ ಆಗ್ಬಿಡುತ್ತೆ.
ಲಾಸ್ ಆಗುತ್ತಣ್ಣ. ಹಾ ಅಣ್ಣ, ಹಾ ಅಣ್ಣ, ಹಾ ಅದೇ ಲಾಸ್ ಆಗ್ಬಿಡ್ತಣ್ಣ.
ಆ ತರ ಆಯ್ಕೆ ಮಾಡ್ಬೇಕಾದ್ರೆ ಅಂತ ನೋಡೇ ತರ್ಬೇಕು.
ಹಾ, ನೋಡೇ ತರ್ಬೇಕಣ್ಣ, ದೊಡ್ಡ ಮರಿನ ತೊಗೊಂಬರ್ಬೇಕು.
ಹ್ಮ್ ಹ್ಮ್ ಈಗ 10 ಮರಿ ಸಾಕಾಣಿಕೆ ಮಾಡಿದ್ರ ಅಂದ್ರೆ ಅವಾಗ ನಿಮ್ಗೆ ವಯಸ್ಸು ಎಷ್ಟಿತ್ತು?
ಹಾ ಅಣ್ಣ, ಅವಾಗ ನನಗ ಒಂದು 18-19 ವರ್ಷ ಆಯ್ತಣ್ಣ.
19.
ಹ್ಮ್ ಅಣ್ಣ, ಈಗ 21 ಇದೆ ಅಣ್ಣ.
ಈಗ ಅಂದ್ರೆ ನೀವು ಸ್ಟಾರ್ಟ್ ಮಾಡಿ 3 ವರ್ಷದಿಂದ 4 ವರ್ಷ ಆಯ್ತು.
ಹಾ ಅಣ್ಣ, ಹೌದಣ್ಣ, ಹೌದೌದು.
ಇದು ಸಾಕಾಣಿಕೆ ಮಾಡ್ಬೇಕಂತ ನಿಮ್ ತಲೆ ಯಾಕೆ ಬಂತು? ಮತ್ತೆ
ಈ ತರ ನಾನು ಯಾವ ತರ ಅಂದ್ರೆ ಕಾಲೇಜ್ ಹೋಗ್ತಾ ಇದ್ದೆ, ಪಾರ್ಟ್ ಟೈಮ್ ತರ ಏನಾದ್ರು ಒಂದು ಕೆಲಸ ಮಾಡ್ಬೇಕು, ನಾನು ದುಡಿಬೇಕು ಅಂತೇಳಿ ಈ ತರ ಎಲ್ಲ ನನ್ನ ತಲೆಗೆ ಓಡ್ತು.
ಹಾ ಹಾ ಹಾ
ಇಲ್ಲಿ ನಮ್ಮ ಸುತ್ತಮುತ್ತ ನಮ್ಮ ಹಳ್ಳಿ ಕಡೆ ಎಲ್ಲ ಕುರಿಮರಿ ಸಾಕಾಣಿಕೆನ ಜಾಸ್ತಿ ಮಾಡೋದಣ್ಣ.
ಹಾ
ಹಂಗಾಗಿ ನಾನು ಮೇಯಿಸ್ಬೇಕು ಪಾರ್ಟ್ ಟೈಮ್ ತರ, ಇದು ಒಳ್ಳೆ ಮನೇಲಿ ಇದ್ಕೊಂಡು ಆರಾಮ ದಿನಕ್ಕೆ ಒಂದ್ 3 ಒಪ್ಪತ್ತು ಫುಡ್ ಹಾಕೊಂಡು ಚೆನ್ನಾಗಿ ಮೇಯಿಸಿದ್ರೆ ನನಗೆ ಒಂದ್ ಒಳ್ಳೆ ಲಾಭ ಇರುತ್ತೆ ಅಂತೇಳಿ ಮಾಡಿದೆ ಅಣ್ಣ.
ಹ್ಮ್
ನನಗ ಚೆನ್ನಾಗಿ ಲಾಭ ಕೊಡ್ತಾ ಇದೆ, ಅದನ್ನ ಕಂಟಿನ್ಯೂ ಮಾಡ್ಕೊಂತ ನಾನು ಇವತ್ತು 10 ಮರಿಯಿಂದ 100 ಮರಿವರೆಗೂ ಮೇಯಿಸ್ತಾ ಇದ್ದೀನಿ ಅಣ್ಣ.
100 ಮರಿ ಮಾರೋ ಧೈರ್ಯ ನಿಮಗ್ ಬಂದೈತಿ ಈಗ.
ಹಾ ಅಣ್ಣ, ಹಾ
ಇವನ್ನ ತಂದಿದ್ದೆ ಹೆಂಗ, ಕೊಡೋದ್ ಹೆಂಗ?
ಅಣ್ಣ, ಇವನ ಮಾರ್ಕೆಟ್ ಅಲ್ಲಿ ತಮ್ಮ ಇವನ ತಂದಿದ್ದು 6,800 ಹಂಗ್ ತಂದಿದ್ದೆ ಅಣ್ಣ ನಾನು ಒಂದು 1.5 ತಿಂಗಳ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 9,500-10,000 ಮಟ್ಟ ಮಾರ್ತಾವಣ್ಣ ಈಗ.
ಹೋ 9.
ಒಂದ್ ಮರಿಗೆ ಎಂತ ಇಲ್ಲ ಅಂದ್ರು ಒಂದು 2,000 2,500 ಲಾಭ ಇದೆ ಅಣ್ಣ ಅದ್ರಲ್ಲಿ.
ಓ, ಕನಿಷ್ಠ ನಿಮ್ಗ ಎಷ್ಟು ದಿನದಲ್ಲಿ?
ಹಾ, ಕನಿಷ್ಠ ಒಂದ್ 2-2,500 ಲಾಭ ಇದೆ ಅಣ್ಣ. ಅಣ್ಣ ನಾನು 2 ತಿಂಗಳವರೆಗೂ ಮೇಯಿಸ್ತೀನಿ ಬ್ಯಾಚ್, ಒಂದ್ ಬ್ಯಾಚ್ 2 ತಿಂಗಳವರೆಗೂ ಮೇಯಿಸ್ತೀನಿ.
ಒಂದ ತಿಂಗಳು, 2 ತಿಂಗಳ ಬೇಯಿಸ್ತಾರೆ?
2 ತಿಂಗಳ ಮೇಯಿಸೋದಣ್ಣ.
ಜಾಸ್ತಿ ಯಾಕೆ ಮೇಸಲ್ಲ?
ಜಾಸ್ತಿ ಯಾಕಂದ್ರೆ ನಾನು ಆ ತರ ಮೇಂಟೈನ್ ಮಾಡ್ತೀನಿ ಅಣ್ಣ, ಆ ತರ ಮೇಂಟೈನ್ ಮಾಡ್ತೀನಿ.
ಬಹಳ.
ಯಾಕಂದ್ರೆ ಫುಡ್ ಗಿಡ್ಡು ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿ ಒಳ್ಳೆ ನನ್ನ ಮರಿ ಜಲ್ದಿ ಬೇಗ ಬರುತ್ತೆ ಅಣ್ಣ ಮರಿ.
ಹ್ಮ್
2 ತಿಂಗಳಲ್ಲೆಲ್ಲ ನನ್ನ ಮರಿ ಕಟಾವಿಗೆ ಬಂದ್ಬಿಡುತ್ತೆ.
ಅಲ್ಲೋ ವಿಜಯಣ್ಣ, ಎಷ್ಟೋ ಜನ ರೈತರು 10 ಮರಿ ಸಾಕಕ್ಕ ಪೇಚಾಡ್ತಾರ, 5 ಮರಿ ಸಾಕಕ್ ಪೇಚಾಡ್ತಾರ, ಒಂದ್ 20 ಮರಿ ಸಾಕಕ್ ಪೇಚಾಡ್ತಾರ.
ಹಾ
ಒಂದಲ್ಲ ಎರಡಲ್ಲ 100 ಮರಿಗಳ ಸಾಕ್ಬೇಕಲ್ಲ. ಇವಕ್ಕ ಟ್ರೀಟ್ಮೆಂಟ್ ಹೆಂಗ, ಆಹಾರ ಹೆಂಗ, ನೀರ್ ಹೆಂಗ್ ಕೊಡ್ತೀರಿ?
ಅಣ್ಣ, ಇದ್ರಲ್ಲಿ ಏನ ಇಲ್ಲ ಅಣ್ಣ, ನಾನು ಹೊಲದಲ್ಲೇ ಶೇಂಗಾ ಬಳ್ಳಿ ಬೆಳ್ಕೊಂತೀನಿ ಅಣ್ಣ.
ಹ್ಮ್
ಮೇನ್ ನೀವು ಮರಿಗೆಲ್ಲ ಶೇಂಗಾ ಬಳ್ಳಿನ ಜಾಸ್ತಿ ಯೂಸ್ ಮಾಡೋದು ನಾವು.
ಹ್ಮ್
ಶೇಂಗಾ ಬಳ್ಳಿ ಮತ್ತೆ ಮೆಕ್ಕೆಜೋಳ ಹಾಕೊಂತೀವಿ ಮುಂಗಾರಲ್ಲಿ. ಮೆಕ್ಕೆಜೋಳಲ್ಲಿ ಅರ್ಧಲ್ಲಿ ಒಂದು 30 ಚೀಲ ಉಳಿಸ್ಕೋತೀನಿ ಮರಿಗೆ.
ಹ್ಮ್ ಹ್ಮ್
ಬಿಟ್ರೆ ನಾನು ಫುಡ್ ಮೆಡಿಸನ್ ಅಷ್ಟೇ ಅಣ್ಣ ಕೊಂಡ್ಕೊಳ್ಳೋದು, ಉಳಿಕೆದೆಲ್ಲ ನಾನು ಹೊಲದಲ್ಲೇ ಬೆಳ್ಕೊಂತೀನಲ್ಲ ಆ ತರ ಅಣ್ಣ.
ಹ್ಮ್ ಹ್ಮ್ ನೀನ್ ಹೊಲ್ದಂದ? ಹ್ಮ್
ಅದಕ್ಕೆ ನನಗೇನು ಅಂತ ಬರೀ ಖರ್ಚು ಬರಲ್ಲ ಅಣ್ಣ ಜಾಸ್ತಿ.
ಹ್ಮ್ ಅಂದ್ರ ಒಟ್ಟು ನಿಮ್ದ ಮೆಕ್ಕೆಜೋಳ ನಿಮ್ದ?
ಒಟ್ಟು ನಮ್ದೆ ಅಣ್ಣ, ಮೆಕ್ಕೆಜೋಳ ನಮ್ದೆ, ನೀರು ಗೀರು ಎಲ್ಲ ಇಲ್ಲೇ ಇರ್ತಣ್ಣ.
ಹ್ಮ್ ಹ್ಮ್ ಹಾ, ಇಲ್ಲೇ ವ್ಯವಸ್ಥೆ ಮಾಡ್ಕೊಂಡ್ರಿ.
ಹಾ
ಆಮೇಲೆ ಇಲ್ಲಿ ಇದಕ್ಕೆ ಹೈಟೆಕ್ ಫ್ಯಾನ್ ಇಟ್ರಿ, ಅಂದ್ರೆ ಯಾಕ?
ಹಾ ಅಣ್ಣ. ಮರಿಗೆ ಒಂದ್ ಸ್ವಲ್ಪ ಇಲ್ಲಿ ಏನು ದಮರಿ ಗಿಮರಿ ಹುಳ ಪಳ ಅಂತಿಂತದ್ ಇರಬಾರ್ದಲ್ಲ ಅಣ್ಣ, ಹಂಗಾಗಿ ಆ ತರ ಪ್ಯಾನ್ ಹಾಕಿದ್ದೆ ಅಣ್ಣ.
ಆ ಉದ್ದೇಶಕ್ಕೆ ಪ್ಯಾನ್ ಹಾಕಿದೆ.
ಹಾ ಅಣ್ಣ.
ಈ ಒಂದು 100 ಮರಿಗೆ ನಿಮ್ಗೆ ಎಷ್ಟು ಲಾಭ ಆಗೋದು?
ಹಾ ಅಣ್ಣ. ಅಣ್ಣ, ನಾನು 100 ಮರಿಗೆ ಒಂದ್ ಬ್ಯಾಚ್ಗೆ 1,20,000 ಈ ತರ ಎಲ್ಲ ತೆಗ್ದೀನಿ ಅಣ್ಣ. ಸ್ವಲ್ಪ ಮಳೆಗಾಲದಲ್ಲಿ ತೆಗಿಯಕ್ಕಾಗಲ್ಲ, ಅವಾಗ ಸ್ವಲ್ಪ ಹೊಟ್ಟಿನ ಕೊರತೆ ಇರುತ್ತೆ, ಹಂಗಾಗಿ ತೆಗಿಯಕ್ಕಾಗಲ್ಲ ಅಣ್ಣ. ಬಿಟ್ರೆ ಒಂದು 4 ಬ್ಯಾಚ್ ತೆಗಿತೀನಿ ಅಣ್ಣ.
4 ಬ್ಯಾಚ್ ಅಂದ್ರೆ 8 ತಿಂಗಳವರೆಗೆ ನೀವು ವರ್ಕ್ ಮಾಡ್ತೀರಿ.
ಹಾ ಅಣ್ಣ. ಹಾ, 8 ತಿಂಗಳವರೆಗೂ.
4 ತಿಂಗಳ ಸಮಯ ನೀವು ಇದ್ ಮಾಡಲ್ಲ, ಯಾಕಂದ್ರೆ
ಹಾ, ಆಗಲ್ಲ ಅಣ್ಣ ಸ್ವಲ್ಪ, ಯಾಕಂದ್ರೆ ಮಳೆ ಇರುತ್ತೆ ಸಿಕ್ಕಾಪಟ್ಟೆ, ಮರಿ ಒಂದ್ ಸ್ವಲ್ಪ ನೀರ್ ಕುಡಿಯಲ್ಲ, ಹಂಗಾಗಿ ಒಂದ್ ಸ್ವಲ್ಪ ಮರಿ ಚೆನ್ನಾಗಿ ಬರಲ್ಲ ಅಣ್ಣ. ಹಂಗಾಗಿ ನಾನು ಒಂದ್ 4 ಬ್ಯಾಚ್ ತೆಗಿತೀನಿ ಅಣ್ಣ ವರ್ಷದಲ್ಲಿ.
ನೀವು ಕಾಲೇಜ್ ಬೆಳಗ್ಗೆ ಹೋಗಿ ಬರ್ತೀರಿ?
ಹಾ ಅಣ್ಣ, ಬೆಳಗ್ಗೆ ಹೋಗ್ಬಿಡ್ತೀವಿ.
ಹೋಗಿ
ಹೋಗಿ ಮಧ್ಯಾಹ್ನ ಬಂದು ಇದೆ ಅಣ್ಣ, ಆರಾಮ್ ಇಲ್ಲೇ ಸುಮ್ನೆ ಮರಿ ಒಟ್ಟ ಹಾಕೊಳ್ಳೋದು, ಮರಿ ನೋಡ್ಕೊಳ್ಳೋದು, ಯಾವ್ದಾರ ಹುಷಾರ್ ತಪ್ಪಿದ್ರೆ ಅದಕ್ಕೆ ಯಾವ್ದಾರ ಮೆಡಿಸನ್ ಮಾಡೋದು ಇಲ್ಲೇ ಅಣ್ಣ, ಮತ್ತೆ ಏನಿಲ್ಲ ನಮ್ಗೆ ಇಷ್ಟೇ ಕೆಲಸ.
ಇದಕ್ ಮೇವು ಹಾಕದ, ಒಟ್ಟು ಹಾಕದ.
ಹಾ ಅಣ್ಣ. ಹಾ ಅಣ್ಣ.
ಈ ಒಟ್ಟು ಮೇವು ನಿಮ್ಮವು ಅದು.
ಹಾ ಅಣ್ಣ.
ಹಸಿ ಮೇವು ಹಾಕಿ ಕೊಡ್ತೀರೋ ಒಣ ಮೇವು ಕೊಡ್ತೀರಿ?
ಅಣ್ಣ, ನಾವು ಜಾಸ್ತಿ ಒಣ ಮೇವು ಕೊಡೋದಣ್ಣ. ಹಸಿ ಮೇವು ಯಾಕೆ ಕೊಡ್ಬಾರ್ದಂದ್ರೆ ಅದ್ರಲ್ಲಿ ನೀರಿನ ಅಂಶ ಇರುತ್ತಲ್ಲ, ಮರಿ ಸ್ವಲ್ಪ ಜಲ್ದಿ ಬರಲ್ಲ ಅಣ್ಣ. ಹಂಗಾಗಿ ನಾವು ಒಣ ಮೇವು ಕೊಡೋದಣ್ಣ.
ಅಂದ್ರೆ ಡ್ರೈ ಫುಡ್ ಕೊಟ್ಟಷ್ಟು ಬೆಸ್ಟ್.
ಹಾ ಅಣ್ಣ. ಹಾ ಅಣ್ಣ.
ಇವನ ಈಗ ತರಕ ಸಿನ್ನೂರ್ಗೆ ಹೋದ್ರಿ, ಮತ್ತೆ ತರಕ ಕುಕುಂಪಳಿಗೆ ಹೋಗ್ತೀರಿ, ಮಾರಕ್ಕೆ ಎಲ್ಲಿ?
ಹಾ ಅಣ್ಣ. ಹಾ ಅಣ್ಣ. ಮಾರೋಕ್ಕೂ ಅಲ್ಲೇ ಹೋಗ್ತೀನಿ ಅಣ್ಣ, ಕುಕುಂಬಳ್ಳಿ ಅಥವಾ ಚಿನ್ನೂರು ಅಲ್ಲೇ ಹೋಗ್ತೀನಿ.
ಅಂದ್ರ ಇವನ್ ಕೊಡ್ತೀರಿ ಅವ್ನ್ ತರ್ತೀರಿ, ಇವ್ನ್ ಕೊಡ್ತೀರಿ ಅವ್ನ್ ತರ್ತೀರಿ,
ಅವ್ನ್ ತರ್ತೀವಿ ಅಣ್ಣ. ಹಾ, ಅಷ್ಟೇ ಅಣ್ಣ. ಲಾಭ ಬಂದ್ರೆ ಕೊಟ್ಟು ಬಿಡೋದಣ್ಣ ಅಲ್ಲಿ.
ಕೊಟ್ಬಿಡೋದ, ಅದ್ರ ಜೊತೆಗೆ ತಗೊಂಡ್ಬಿಡ್ತೀರಿ.
ಹಾ ಅಣ್ಣ.
ವೆಹಿಕಲ್ ವ್ಯವಸ್ಥೆ ಹೆಂಗ್ ಮಾಡ್ಕೊಂತೀರಿ?
ವೆಹಿಕಲ್ ವ್ಯವಸ್ಥೆ ನಮಗೂ ಇದಾವಣ್ಣ ಇಲ್ಲಿ. ವೆಹಿಕಲ್ ವ್ಯವಸ್ಥೆ ಅವು ಅದಕ್ಕಂತಾನೆ ಮಾಡಿಸಿರೋ ಇದಾವೆ, ಅವನೇ ಯೂಸ್ ಮಾಡ್ಕೊಂತೀವಿ. ಮೆಡಿಸನ್ ಮೆಡಿಕಲ್ಗೆ ಹೋದ್ರೆ ಕೊಡ್ತಾರೆ ಸರ್, ಅದು ಜಂತುಗಳದ್ದು ಬರುತ್ತೆ, ಆ ಜ್ವರ ಗಿರ ಬಂದ್ರೆ ಅದು ಹೋಗೋದು ಬರುತ್ತೆ, ಅದನ್ನೆಲ್ಲ ತಗೊಂಬಂದು ಯೂಸ್ ಮಾಡ್ತೀವಿ.
ಟಾಣಿಕ್ ಟಾಣಿಕ್ ಅಂದ್ರೆ ಅಲ್ಲೇ ಮೆಡಿಸಿನ್ ಅಂಗಡಿ ಹೋಗಿ ಕೇಳಿದ್ರೆ ಸಿಕ್ಕೇ ಸಿಗುತ್ತೆ.
ಹಾ, ಅದನ್ನ ಯೂಸ್ ಮಾಡ್ತೀವಿ. ಹಾ, ಸಿಗುತ್ತೆ ಅಣ್ಣ.
ಒಟ್ಟು ಪ್ರತಿಯೊಬ್ರು ಯಾರ ಈಗ ಮಾಡ್ಬೇಕು.
ಹಾ ಅಣ್ಣ.
ಈಗ 10 ಮಾಡಿದಾಗ ಲಾಸ್ ಆದೆ, ಈ 100 ಮಾಡಿದಾಗ ಸಕ್ಸಸ್ ಕಾಣ್ತೆ.
ಹಾ ಅಣ್ಣ. ಹ್ಮ್ ಹ್ಮ್.
ಈ ಹೊಸ ಮಾಡ್ಬೇಕು ಈಗ ಬೇರೆ ಬೇರೆ ಯುವಕರಿಗೆ, ಅವ್ರಿಗೆ ಯಾವ ತರ?
ಹೊಸದಾಗಿ ಮಾಡೋ ಯುವಕರಿಗೆ ಅಣ್ಣ ನೋಡಿರಿ, ಇದರಲ್ಲಿ ತುಂಬಾ ಇನ್ಕಮ್ ಇದೆ ಅಣ್ಣ, ಚೆನ್ನಾಗಿದೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಣ್ಣ.
ಹ್ಮ್ ಹ್ಮ್
ಎಕ್ಸ್ಪೀರಿಯನ್ಸ್ ಆದಾಗಲ ಚೆನ್ನಾಗಿದೆ. ಒಳ್ಳೆ ಹೊಸದಾಗಿ ಈಗ ಎಲ್ಲಾರ ಜಾಬ್ ಹುಡ್ಕೊರ್ತಿರ್ತಾರೆ, ಅಂತವ್ರಿಗೆಲ್ಲ ಜಾಬ್ ಸಿಗ್ತಿರಂಗಿಲ್ಲ.
ಹ್ಮ್ ಹ್ಮ್
ಈ ಇದೇ PUC ಮುಗಿಸಿ ಅಥವಾ ಡಿಗ್ರಿ ಮುಗಿಸಿ ಮನೇಲಿ ಇರ್ತಾರೆ, ಅಂತವ್ರಿಗೆ ಒಳ್ಳೆ ಬೆಸ್ಟ್ ಕೆಲಸ ಅಣ್ಣ ಇದು.
ಹ್ಮ್
ಪಾರ್ಟ್ ಟೈಮ್ ತರ ಆಗಿಬಿಡುತ್ತೆ ಅಣ್ಣ ಇದು.
ಹ್ಮ್ ಇದು ಬೆಸ್ಟ್ ಅಂತೀರ?
ಹಾ ಅಣ್ಣ.
ಈ ಕೃಷಿ ಜೊತೆಗೆ ಉಪಕಸ ಮಾಡ್ಕೊಂಡು.
ಹಾ, ಉಪಕಸಬು ಮಾಡ್ಕೊಂಡು ಹೋಗ್ಬೋದು ಅಣ್ಣ ಇದನ್ನ.
ಇದ್ರ ಇಕ್ಕಿ ಇಕ್ಕಿ ಬರುತ್ತೆ, ಅದನ್ನ ಏನ್ ಮಾರಾಟ ಮಾಡ್ತಾರೆ?
ಅದು ಗೊಬ್ಬರ ಅಣ್ಣ, ಅದು ಗೊಬ್ಬರ ಹೊಲಕ್ಕೆ ಯೂಸ್ ಮಾಡ್ಕೋತೀವಿ ಅಥವಾ ಸೇಲನ್ನು ಮಾಡ್ಬೋದು ಅಣ್ಣ ಅದನ್ನ ಗೊಬ್ಬರನ.
ಇದಕ್ ನೀರ್ ಕುಡ್ಸೋದ ಅಂದ್ರೆ ಎಷ್ಟ್ ಟೈಮ್ ಕುಡ್ಸ್ಬೇಕು?
ನೀರು ಏನಿಲ್ಲ ಅಣ್ಣ, ಒಂದ್ ಟೈಮ್ ಈಗೆಲ್ಲ ಫ್ರೀ ಬಿಟ್ಟಿದಿರಲ್ಲ, ಅದು ಇದು ತುಂಬಿಸ್ಬಿಟ್ಟಿರ್ತೀವಿ ಅಣ್ಣ. ಬಕೆಟ್ ಬಕೆಟ್ ತುಂಬಿಸ್ಬಿಟ್ಟಿರ್ತೀವಲ್ಲ, ತಾವೇ ಬಂದು ಈಗ ನೋಡೋಣ ಇಲ್ಲಿ ಮೇಯ್ತಾ, ಇಲ್ಲಿ ಮೇಯ್ದ್ಬಿಟ್ಟು ಬಂದು ಇಲ್ಲಿ ನೀರ್ ಕುಡ್ತಾ ಇದೆ.
ಬಕೆಟ್. ಅಂದ್ರೆ ಡ್ರೈ ಫ್ರೂಟ್ ತಿಂದಾಗ ಈ ತರ ಇದ್ ಮಾಡ್ಬಿಡುತ್ತೆ, ಅಂದ್ರೆ ನಾಳೆ ಹಚ್ಬಿಟ್ಟಿರ್ತೀರಿ.
ಆ ತರ. ಹಾ ಅಣ್ಣ. ಆ ತರ ಅಣ್ಣ. ಹಾ ಅಣ್ಣ, ನಳ ಇರುತ್ತೆ, ಓಪನ್ ಇರುತ್ತೆ ಎಲ್ಲ, ನೀರು ಗೀರೆಲ್ಲ ಚಲೋ ಇರುತ್ತೆ. ಆ ತಾವೇ ಯಾವ ಬೇಕಾದ್ರೂ ನೀರು ಅಣ್ಣ ಫ್ರೀ ಫ್ರೀ ಬಿಟ್ಟು ಬಿಡಿ ಅಣ್ಣ ಮರಿ. ಯಾವ್ದು ಕಟ್ಟಿಲ್ಲ ಏನಿಲ್ಲ.
ಕಟ್ಟಿಲ್ಲ, ಏನು ಮಾಡಿಲ್ಲ, ಫ್ರೀ ಅದ.
ಹಾ ಯಾವ ನೀರು ಕುಡಿಸ್ಬೇಕು ಅನಿಸಿದ್ರೆ ಇಲ್ಲಿ ಬಂದು ನೀರು ಕುಡಿತಾವ ಅಣ್ಣ.
ಇದು ಕ್ಲೀನ್ ಇರ್ಬೇಕಂತಾರ.
ಅಣ್ಣ
ನೀವು ನೆಲ ಐತಿ, ಯಾವ ತರ ಕ್ಲೀನ್ ಇಡಕ್ ವ್ಯವಸ್ಥೆ ಮಾಡ್ತಾರೆ?
ಏನಿಲ್ಲ ಅಣ್ಣ, ಅದ ನಡೆಯುತ್ತಣ್ಣ. ಕ್ಲೀನ್ ಇಲ್ಲ ಅಂದ್ರೆ ನಡೆಯುತ್ತೆ. ಸ್ವಲ್ಪ ಬಳ್ಕೊಂತೀವಿ ಅಣ್ಣ ಇದೆಲ್ಲ.
ಒಟ್ಟ ಹಸೆ ಮಣ್ಣಾಗ ಇದ್ರ ಬೆಸ್ಟ್.
ಮಣ್ಣಾಗಿದ್ರೆ ಬೆಸ್ಟ್ ಅಣ್ಣ. ಯಾಕಂದ್ರೆ ಈ ಇಕ್ಕಿ ಬೀಳುತ್ತಲ್ಲ, ಇಕ್ಕಿ ನೀರು ಪಾರು ಮಾಡುತ್ತಲ್ಲ, ಅದು ಹಿಂಕೊಂಡ್ಬಿಡುತ್ತೆ ಅಣ್ಣ ನೆಲದಲ್ಲಿ.
ಹಿಂಗ್ ಬಿಡುತ್ತದ.
ಅಣ್ಣ, ಆ ತರ.
ಅದನ್ನೆಲ್ಲ ಇಕ್ಕಿನಷ್ಟ ಬಳ್ಕೊಂಡ್ಬಿಡ್ತೀರಲ್ಲ, ಕ್ಲೀನ್ ಆಗ್ಬಿಡುತ್ತೆ.
ಅಣ್ಣ, ಕ್ಲೀನ್ ಆಗಿಬಿಡುತ್ತೆ ಅಣ್ಣ.
ಕ್ಲೀನ್ ಇದ್ರೆ ಯಾವ ಜ್ವರ ಬರಲ್ಲ, ಏನೋ ಬರಲ್ಲ. ಒಟ್ಟು ಈ ತರ ತುಂಬಿಸ್ತೀರಿ, ಹೋಗಿ ಕೊಡ್ತೀರಿ.
ಏನಿಲ್ಲ ಅಣ್ಣ, ಏನು. ಅಣ್ಣ
ಆಮೇಲೆ ಮತ್ತೆ ನೀವ್ ಏನಾದ್ರು ಈಗ ಬೇರೆ ಬೇರೆ ಇವ್ರು ಬರ್ತಾರ, ಯಾರು ಹೊಸಬ್ರಿಗೆ, ಅವ್ರಿಗೆ ಇವನ್ನ ಏನಾದ್ರು ಕೊಡ್ಸೋ ವ್ಯವಸ್ಥೆ ಅಥವಾ ಕೊಡೋ ವ್ಯವಸ್ಥೆ ಏನಾರು ಮಾಡ್ತೀರಾ?
ಅಣ್ಣ ಅಣ್ಣ ಕೊಡಿಸ್ತೀವಿ ಅಣ್ಣ. ಬೇಕಾದ್ರೆ ಮರಿನೂ ಕೊಡ್ತೀವಿ.
ಯಾಕಂದ್ರೆ ನಿಮ್ಮ ಹತ್ರ ಸಾಕಷ್ಟು ಇರ್ತೀವಿ ಮರಿಗಳದಾವಲ್ಲ.
ಅಣ್ಣ ಅಣ್ಣ, ನಾವು ಮರಿನೂ ಕೊಡಿಸ್ತೀವಿ. ಮರಿ ಬೇಕಾದ್ರೆ ಇಲ್ಲಿ ನಾವು ಕೊಡ್ತೀವಿ ಅಣ್ಣ. ಮರಿ ಬೇಕಂದ್ರೆ ನಾವು ಈಗ ಹೊಸದಾಗಿ ಬಂದಿರ್ತಾರಲ್ಲ, ಅವ್ರಿಗೆ ಮರಿ ಸೆಲೆಕ್ಟ್ ಮಾಡೋಕ್ ಗೊತ್ತಿರಂಗಿಲ್ಲ. ಹೋಗ್ತಾರೆ, ಸುಮ್ನೆ ಕಡಿಮೆ ರೇಟ್ ಆಗತ್ತೆ ಅಂತಂದು ಯಾವ ಬೇಕು ಅವನ ತಗೊಂಬಂದ್ಬಿಡ್ತಾರೆ ಮರಿ. ನಾವು ನಮ್ಗೇನಾರ ಅವ್ರ ಏನಾರ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಒಳ್ಳೆ ಮರಿ ಕೊಡಿಸ್ಕೊಡ್ತೀವಿ ಅಣ್ಣ.
ಒಳ್ಳೆ.
ಅದ ಪೂರಾ ಅವ್ರು ತಗೊಂಡೋಗೋರ್ಗೆ ತಗೊಂಡ್ ಹೋಗೋದಂಗಿಂದ ಅದು ಮರಿ ಕಟ್ಟಿಂಗ್ ವರೆಗೂ ನಾನು ಈ ತರ ಮಾಡ್ಬೇಕು, ಈ ತರ ಇಲ್ಲ ಅಂತೇಳಿ ಅವ್ರಿಗೆ ಇದು ಕೊಡ್ತೀನಿ ಅಣ್ಣ, ಮಾಹಿತಿ ಕೊಡ್ತೀನಿ ಅಣ್ಣ.
ಅಂದ್ರ ನೀವ್ ಇಲ್ಲಿ ತಗೊಂಡ್ ಹೋದ್ಮೇಲೆ ಅದಕ್ಕೆ ಏನ ಟಾನಿಕ್ ಕೊಡ್ಬೇಕು, ಯಾವ ತರ ಇದನ್ನ ಮೇಂಟೆನೆನ್ಸ್ ಮಾಡ್ಕೋಬೇಕು.
ಅಣ್ಣ ಹಾ ಅಣ್ಣ ಅಣ್ಣ
ಅಂದ್ರ ನೀವು ಮರಿ ಯಾರಾದ್ರೂ ರೈತರು ಕೇಳಿದ್ರೆ ಕೊಡಿಸ್ತೀರಿ?
ಕೊಡಿಸ್ತೀವಿ ಅಣ್ಣ. ಯಾರಾದ್ರೂ ಈಗ ಹೊಸದಾಗಿ ನಾವು ಮರಿ ಸಾಕ್ಬೇಕಂತಿದೀವಿ ಅಣ್ಣ, ನಾವು ಸೆಟ್ ಗಿಟ್ಟು ಮಾಡ್ಕೊಂಡು ಮರಿ ಸಾಕ್ಬೇಕಂತ ಅನ್ಕೊಂಡಿದೀವಿ, ನಮಗ್ ಮರಿ ಕೊಡಿಸ್ಕೊಡಿ ಅಣ್ಣ ಅಂತೇಳಿ ಕಾಲ್ ಮಾಡ್ತಾರ ಅಣ್ಣ. ಸಿಕ್ಕಾಪಟ್ಟೆ ಕಾಲ್ ಮಾಡ್ತಾರೆ. ಈಗ ನಾಳೆ ಬರ್ತಾ ಇದಾರೆ ಅಣ್ಣ, ಅವ್ರಿಗೆ ಮರಿ ಕೊಡಿಸ್ಬೇಕು. ಆ ತರ ಯಾರಾದ್ರೂ ಹೊಸದಾಗಿ 50, 100 ಈ ತರ ಮರಿ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊಡಿಸ್ಕೊಡ್ತೀವಿ ಅಣ್ಣ.
ಮತ್ ನಿನ್ ಕಡೆನೆ ಇವು ಮರಿಗಳಿರ್ತಲ್ಲ, ಇವನು ಅವ್ರಿಗೆ ಕೊಡ್ತೀರಿ ಒಂದ್ ಸರಿ ದೊಡ್ಡ ಬೇಕಿಲ್ಲ, ಇದಕ್ಕೆ ದೊಡ್ಡ ಬೇಕಂತ ಕೇಳಿದ್ರೆ?
ಒಂದ್ ವೇಳೆ ಅವ್ರಿಗೆ ಲೈಕ್ ಆತಂದ್ರೆ ರೇಟ್ ಗೀಟ್ ಎಲ್ಲ ಇದು ಬಗೆಹರಿತಂದ್ರೆ ಕೊಡ್ತೀವಿ ಅಣ್ಣ, ಅದ್ರಾಗೇನಿಲ್ಲ.
ಇಲ್ಲಾಂದ್ರ ನೀವು ಸಂತೆಲ್ಲೇ ಮಾರಾಟ ಮಾಡ್ತೀರಿ, ಬಂದಂತ ರೈತರಿಗೂ ಮಾರಾಟ ಮಾಡ್ತೀರಿ.
ಅಣ್ಣ ಅಣ್ಣ ಈಗ ರೈತರಂದ್ರ ರೈತರ ಬರ್ತಾರಲ್ಲ ಅಣ್ಣ, ಅವ್ರಿಗೆ ಒಂದ್ ಸ್ವಲ್ಪ ಕಡಿಮೆ ರೇಟಲ್ಲೇ ಕೊಡಿಸ್ಕೊಡ್ಬೇಕಾಗತ್ತಣ್ಣ. ಯಾಕಂದ್ರೆ ಪಾಪ ಅವರು ಹೋಗಿ ಮೇಯಿಸ್ಬಿಟ್ಟು ಮಾರ್ಕೋಬೇಕಾಗತ್ತೆ. ನಾವು ಇವೆಲ್ಲ ನಮ್ಗ ಈ ಖರ್ಚು ಗಿರ್ಚು ಲಾಭ ಗೀಭ ಎಲ್ಲ ತೆಗೆದು ಕೊಟ್ಟು ಹೋಗ್ಬೇಕಲ್ಲ, ಹಂಗಾಗಿ ನಾವು ಸಂತೆಲೆ ಮಾರ್ಕೊಂತೀವಣ್ಣ.
ಸಂತೆಲೆ.
ರೈತರು ಕೊಟ್ರೆ ಪಾಪ ಅವರು ರೈತರಿಗೆ ಲಾಭ ಉಳಿಯಕ್ ಆಗಲ್ಲ ಇರ್ತದೆ.
ಅಂದ್ರೆ ಇವು ಬೆಳೆಸಿದ್ದು ಬೇಡ.
ಬೆಳೆಸಿದ್ದು ಬೇಡ, ಬೆಳೆಯುವಂತ ಒಯ್ಬೇಕಣ್ಣ ಮರಿ. ಬೆಳೆಯುವಂತ ಒಯ್ಯಿ ಮೇಯಿಸ್ಬಿಟ್ರೆ ಚೆನ್ನಾಗಿ ಬರುತ್ತೆ.
ರೈತರಿಗೆ ಆಗಂತವು, ರೈತರ ಲಾಭ ಆಗಂತವು ಮಾಡ್ಕೊಡ್ತೀರಿ.
ಅಣ್ಣ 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 ಅಣ್ಣ
ಅಂದ್ರೆ ಹೊಸಬ್ರು ಯಾರೋ ಬರ್ಲಿ, ಅವ್ರಿಗೆ ಲಾಭ ಆಗಿರ್ಬೇಕು ಅಂತ ಮರಿಗಳನ್ನು ಕೊಡ್ತೀರಿ. ಈಗ ನೀವು ನಮ್ಮ ಸಿನ್ನೂರ್ ಆಗಿರ್ಬೋದು ಅಥವಾ ಕುಕ್ಕುಂಪಳ ಸಂತೆ ಆಗಿರ್ಬೋದು, ಇವೆರಡು ಸಂತೆಯಲ್ಲಿ ನೀವೇನ್ ಮಾಡ್ತೀರಿ? ಮಾರ್ಕೆಟ್ನಾಗ ಮಾರಾಟನ ಮಾಡ್ತೀರಿ, ತಗೊಂತ ತಗೊಂಡು ಎಷ್ಟೋ ಜನಕ್ಕೆ ಬೇಕಂತ ಬರೋರ್ಗೆ ಏನ್ ಮಾಡ್ತೀರಿ, ಕೊಡಿಸ್ತೀರಾ?
ಅಣ್ಣ. ಬೇಕಂತ ಬರೋರಿಗೆ ಅಣ್ಣ, ಅವರು ನಾನು ಒಳ್ಳೆ ಮರಿ ಆಯ್ಕೆ ಮಾಡಿ ಅವರಿಗೆ ಮನಸ್ಸಿಗೆ ಬಂದ್ರೆ ಅವರು ಕೊಡಿಸ್ತೀನಿ ಅಣ್ಣ. ಒಳ್ಳೆ ಚಲೋ ಮರಿನ ಕೊಡಿಸ್ತೀನಿ. ಯಾಕಂದ್ರೆ ಅವರು ರೈತರು ತಾವು ಈಗ ಹೊಸದಾಗಿ ಬಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಣ್ಣ ಯಾವ ತರ ಮರಿ ಕೊಂಡ್ಕೋಬೇಕಂತಂದು. ಈಗ ಅವ್ರು ಬಂದು ಒಳ್ಳೆ ಕಡಿಮೆ ರೇಟಲ್ಲೇ ತಗೊಂಡ್ ಹೋಗ್ಬಿಡ್ತಾರೆ.
ಕಡಿಮೆ ರೇಟಲ್ಲಿ ಚೆನ್ನಾಗಿಲ್ದೇ ಇರೋ ಮರಿ ತಗೊಂಡು ಹೋಗ್ಬಿಡ್ತಾರೆ. ನಾನೇನ್ ಮಾಡಿದ್ದೀನಿ ಅಂದ್ರೆ, ನಾನು ಯಾಕಂದ್ರೆ ಇದೇ ವ್ಯವಹಾರ ಮಾಡೋದಲ್ಲ ಅಣ್ಣ, ನನಗೆ ಗೊತ್ತಾಗುತ್ತೆ ಈ ತರ ಮರಿ ತಗೊಂಡ್ರೆ ಈ ತರ ಚೆನ್ನಾಗಿ ಬರುತ್ತೆ ಅಂತಂದು. ಆ ಮರಿ ಸೆಲೆಕ್ಟ್ ಮಾಡಿಕೊಟ್ಟು ಅವ್ರಿಗೆ ಕೊಡಿಸ್ಕೊಡ್ತೀನಿ ಅಣ್ಣ. ಅವ್ರು ಇಡೀ ಕರ್ನಾಟಕದಾಗ ಎಲ್ಲಿ ಅಂದ್ರೆ ಯಾರು ಕಾಲ್ ಮಾಡಿ ಬಂದು ಸಂತೆಲಿ ಬಂದು ನನಗೆ ಮರಿ ಕೊಡ್ಸೋಣ ಅಂತ ಬಂದ್ರೆ ಅವ್ರಿಗೆ ಮರಿ ಕೊಡಿಸ್ಕೊಡ್ತೀನಿ ಅಣ್ಣ.
ಓ, ಅಂದ್ರೆ ನೀವು ಯಾವ ಯಾವ ಸಂತಿಗೆ ಹೋಗ್ಬೋದು ಕೊಡ್ಸಾಕ್ ಹೋದ್ರ?
ಅಣ್ಣ ನಾವು ಕುಕುಂಪಳ್ಳಿ ಹೋಗ್ತೀವಿ ಅಣ್ಣ, ಬಿಟ್ರೆ ಚಿನ್ನೂರು, ಎರಡು ಸಂತೆಲಿ ನಾನು ಸಿಗ್ತೀನಿ ಅಣ್ಣ.
ಎರಡು ಸಂತೆಲಿ ಸಿಗ್ತದೆ.
ಹಾ ಅಣ್ಣ,
ನೋಡ್ರಿ ಸ್ನೇಹಿತರೆ, ನಮ್ಮ ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ದನಕನದೊಡ್ಡಿ ಗ್ರಾಮದ ವಿಜಯ್ ಅವ್ರು ಹೇಳ್ತಾರ, ಅವರು ನಾವು 10 ಮರಿಯಿಂದ ಇವತ್ತು 100 ಮರಿ ಸಾಕಾಣಿಕೆ ಮಾಡ್ತೀನಿ. ನಾನು ಓದ್ತಾ ಇರೋದು ಡಿಗ್ರಿ, ಪ್ರೆಸೆಂಟ್ ಡಿಗ್ರಿ ಓದ್ಕೊಂತ ನಾನು ಕುರಿ ಮರಿ ಸಾಕಾಣಿಕೆ ಮಾಡ್ತೀನಿ. ಇದೊಂದು ಪಾರ್ಟ್ ಟೈಮ್, ನನಗೆ ಮುಂದೆ ಜಾಬ್ ಸಿಗ್ತಾ ಬಿಡುತ್ತಾ ಗೊತ್ತಿಲ್ಲ. ನಾನು ಒಂದು ಈಗಲಿದ್ದಾನೆ ಒಂದಿಷ್ಟು ಏನಾದರೂ ನಮ್ಮ ತಂದೆ ತಾಯಿಗೆ ನನಗೂ ಒಂದಿಷ್ಟು ಆರ್ಥಿಕ ಸಹಾಯ ಆಗಲಿ ಅಂತೇಳಿ ನಾನು 10 ಮರಿಯಿಂದ ಇವತ್ತು 100 ಮರಿ ಸಾಕಾಣಿಕೆ. ನೀವು ನೋಡ್ಬೋದು, ಇಲ್ಲಿ ಕೇವಲ 30-40 ಸೈಟ್ನಲ್ಲೇ ಅವರು ಒಂದು 100 ಮರಿಗಳನ್ನು ಸಾಕಾಣಿಕೆ ಮಾಡ್ತಾರೆ. ಅವರು ತಮ್ಮ ಬೇಕಾದಂಗೆ ಪ್ಲಾನ್ ಮಾಡ್ಕೊಂಡ್ರ ಸ್ವಲ್ಪ ಅದಕ್ಕೆ ಫ್ಯಾನ್ ಆಗಿರ್ಬೋದು, ನೀರಾಗಿರ್ಬೋದು, ಒಟ್ಟು ಅದಕ್ಕೆ ಏನು ಮೂಲಭೂತ ಸೌಕರ್ಯಗಳು ಏನ್ ಬೇಕು, ಆದ್ರ ಅವಕ್ಕೆ ಬೇಕಂತ ಆಹಾರ ಒಟ್ಟಾಗಿರ್ಬೋದು, ಮತ್ತು ತನ್ನ ಹೊಲದಲ್ಲೇ ಬೆಳೆದನ್ನ ಮೆಕ್ಕೆಜೋಳ ಆಗಿರ್ಬೋದು, ಅವಕ್ಕೆ ಕ್ರೋಢೀಕರಣ ಮಾಡಿ ಇಟ್ಕೊಂಡೋದ್ರಿಂದ ನಮಗೆ ಕೆಲವೊಂದು ಖರ್ಚು ಕಡಿಮೆ ಆಗುತ್ತಾ. ಯಾಕಂದ್ರೆ ನನ್ನ ಹೊಲ್ದಂದಲ್ಲ ಮತ್ತು ನಾ ಖರೀದಿ ಮಾಡಲ್ಲ ಅಂತ ಹೇಳ್ತಾರೆ. ಆಮೇಲೆ ಇವರು ಇನ್ನೊಂದು ಪ್ರಮುಖ ಏನಪ್ಪಾ ಅಂತಂದ್ರ, ನೀವು ಸಿನ್ನೂರ್ ಅಥವಾ ಕುಕುಂಪಳ ಸಂತೆ ನಮ್ಮ ರಾಜ್ಯದ ಅತಿ ದೊಡ್ಡ ಸಂತೆ ಆದ ಕುರಿ ಸಂತೆ ಅಂತಾನೆ ಹೇಳ್ಬೋದು. ನಮ್ಮ ಕುಕುಂಪಳ ಸಂತೆಯಲ್ಲಿ ನಾವು ಟೆಂಗುರಿ ಆಗಿರ್ಬೋದು, ಬೇರೆ ಬೇರೆ ವೆರೈಟಿ ಕುರಿಗಳಾಗಿರ್ಬೋದು, ಎಲ್ಲಾ ತಳಿಗಳ ಕುರಿ ಮರಿಗಳನ್ನು ನಾನು, ಟಗರು ಮರಿಗಳನ್ನು ನಾನು ಯಾರಾದ್ರೂ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅವರಿಗೆ ಕೊಡಿಸ್ತೀನಿ. ಅಂದ್ರೆ ಒಂದು ಒಬ್ಬೊಬ್ರಿಗೆ ಎಷ್ಟೋ ಜನಕ್ಕೆ ಆಯ್ಕೆ ಮಾಡೋದ ಗೊತ್ತಿರಲ್ಲ, ಯಾವ ಥರ ಆಯ್ಕೆ ಮಾಡಬೇಕು ಅಂತಂತೇಳಿ. ಅಂತ ಒಳ್ಳೆ ಮರಿಗಳನ್ನ ಯಾವ ಥರ ಆಯ್ಕೆ ಮಾಡ್ಬೇಕು ಅಂತಂತ ಅವರು ಕೊಡಿಸ್ತಾರ. ಜೊತೆಗೆ ಇವರು ತಾವು ಸಾಕಿದ್ದ ಮರಿಗಳನ್ನ ಕೊಡ್ತಾರ. ನೀವು ಇವ್ರ ಹತ್ರ ತಗೋಬೋದು, ಇಲ್ಲ ನಾನು ದೊಡ್ಡ ಮರಿ ಬೇಡ ಅನ್ನೋರ್ಗೆ ಸಣ್ಣ ಮರಿಗಳ ಆಯ್ಕೆ ಮಾಡಿದ್ರ ಅಲ್ಲಿ ಕೊಡಿಸ್ತಾರೆ ಸಂತೆಯಲ್ಲಿ. ಇವರು ಸಾಕಾಣಿಕೆ ಮಾಡಿ ಇವರು ಮಾರ್ಕೆಟ್ ಕೊಡ್ತಿರ್ತಾರಲ್ಲ, ಅವು ಬೇಕಾದ್ರೆ ಅವನ್ನೂ ಕೊಡ್ತಾರ. ಇವೆರಡು ನಿಮಗೆ ಬೇಕಾದ್ರ ನೀವು ತಗೊಳ್ಬಹುದು. ಹಾಗೆ ಇವರ ಕುರಿ ಮರಿ ಸಾಕಾಣಿಕೆ ಮಾಹಿತಿ ತಮಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಂತ. ನಮಸ್ತೆ.
ನಮಸ್ತೆ
ವಿಜಯ್ ಅವರೇ, ಈಗ ನೀವು ಒಂದಲ್ಲ ಎರಡಲ್ಲ ಸುಮಾರು 100 ಟಗರು ಮರಿಗಳನ್ನು ಸಾಕಾಣಿಕೆ ಮಾಡ್ತೀರಿ. ಈಗ ಅವಕ್ಕೆ ಆಹಾರ ಬಂತು, ಆರೋಗ್ಯ ಬಂತು, ಮತ್ತು ಇವಕ್ಕೆ ಯಾವ ಥರ ಒಂದು ಟಗರು ಮರಿಗೆ ಎಷ್ಟು ಖರ್ಚು ಮಾಡ್ತೀರಿ?
ಸರ. ಈಗ ಒಂದು ಟಗರು ಮರಿಗೆ ಅಂದರೆ ಒಂದು 2 ತಿಂಗಳಲ್ಲಿ ಸರ, ಏನಿಲ್ಲ ಅಂದರೂ 800ರಿಂದ 850ವರೆಗೂ ಖರ್ಚು ಬರುತ್ತೆ ಸರ್ ಒಂದು ಟಗರು ಮರಿಗೆ. ಅದು ಯಾವ ಥರ ಅಂದರೆ, ಈಗ ಕೋಳಿ ಫೀಡ್ ಆಯ್ತು, ಕಡಲೆ ಚಕ್ಕೆ ಅಂತ ಬರುತ್ತೆ ಸರ, ಅದು ಆಯ್ತು. ಈಗ ಮೆಡಿಸನ್ ಅಂತ ಬರುತ್ತೆ ಸರ, ಅದಕ್ಕಾಯ್ತು. ಈಗ ಇದು ಇಂಜೆಕ್ಷನ್ಗೆ ಇಂಜೆಕ್ಷನ್ ಆ ಥರ ಎಲ್ಲ ಬರುತ್ತೆ ಸರ್. ಆ ಥರ ಅದೆಲ್ಲ ಸೇರಿಬಿಟ್ಟು ಒಂದು ಮರಿಗೆ ಏನಿಲ್ಲ ಅಂದರೂ ಒಂದು 2 ತಿಂಗಳಲ್ಲಿ 800ರಿಂದ 850ವರೆಗೂ ಖರ್ಚು ಬರುತ್ತೆ ಸರ್.
ಈ 850 ರೂಪಾಯಿ ಖರ್ಚು ಬರ್ತದೆ. ಮತ್ತು ನಿಮ್ಮ ಮನೆಯದು ಮೆಕ್ಕೆಜೋಳ ಆಗಿರ್ಬೋದು, ಶೇಂಗಾ ಹೊಟ್ಟಾಗಿರ್ಬೋದು, ಅದನ್ನು ಸೇರಿಸಿದ್ರೆ?
ಅದನ್ನು ಸೇರಿಸಿದ್ರೆ ಒಂದು 1000ವರೆಗೂ ಬರುತ್ತೆ ಸರ್.
1000ವರೆಗೆ ಬರ್ತದಲ್ಲ. ಹಾಂ ಹಾಂ. ಒಟ್ಟು ನಾವು ಒಂದು ಕನಿಷ್ಠ ಒಂದು ಮರಿನ ಒಂದು ತಿಂಗಳಿಗೆ 1000 ರೂಪಾಯಿ ಖರ್ಚು
1000 ರೂಪಾಯಿ ಖರ್ಚು ಮಾಡ್ಬೋದು ಸರ್.